Hello everyone, ಇವತ್ತಿನ ಕ್ಲಾಸಲ್ಲಿ ನಾವೇನು ಕಲಿತೀವಿ ಅಂತ ಹೇಳಿದ್ರೆ, ಇಂಗ್ಲಿಷಲ್ಲಿ ತುಂಬಾ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ವಿಷಯ. ಇದನ್ನ ನೀವು ಜಸ್ಟ್ 15 ಮಿನಿಟ್ಸ್, 15 ನಿಮಿಷ ನೀವು ಇದನ್ನ ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ದು ಫ್ಲೂಯೆನ್ಸಿ ತುಂಬಾ ಸರಾಗವಾಗಿ, ಅಂದ್ರೆ ನೀವು ತುಂಬಾ ಸರಾಗವಾಗಿ ಇಂಗ್ಲಿಷ್ನ ಮಾತಾಡ್ಬೋದು. ಜಸ್ಟ್ 15 ಮಿನಿಟ್ಸ್. ಅಂದ್ರೆ ಇದನ್ನು ಕಲಿಯೋದಕ್ಕಿಂತ ಮುಂಚೆ ಕೆಲವು ವಿಷಯಗಳನ್ನ ಕಲ್ತಿರ್ಬೇಕು. 15 ಮಿನಿಟ್ಸ್ ನೀವು ಇದಕ್ಕೋಸ್ಕರ, ಯಾಕೆಂದ್ರೆ ಇದು ತುಂಬಾ ಇಂಪಾರ್ಟೆಂಟ್. ಸೊ ಏನಿದು ಪ್ರೆಪೊಸಿಷನ್ಸ್? ಪ್ರೆಪೊಸಿಷನ್ಸ್ ಅಂದ್ರೆ ಏನು? ಈಗ ಅದೇ ಕೇಳ್ತಾರೆ, ತುಂಬಾ ಜನ ಹೇಳ್ತಾರೆ in, on, at, upon, under, beside, between, ಇವೆಲ್ಲ ನಮಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ ಅಂತ. ಸೊ ಇದು ಏನು ಅನ್ನೋದನ್ನ ನೀವು ಕರೆಕ್ಟ್ ಆಗಿ ಸ್ಪಷ್ಟವಾಗಿ ತಿಳ್ಕೊಂಡ್ರೆ, ಡೈಲಿ ನೀವು 15 ನಿಮಿಷ ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಸಿಂಪಲ್ ಆಗಿ ನೀವು ಇಂಗ್ಲಿಷ್ನ ಫ್ಲೂಯೆಂಟ್ ಆಗಿ ಮಾತಾಡ್ಬೋದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳಿಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಎಲ್ಲ ವಿಡಿಯೋಸ್ ಅವೈಲೇಬಲ್ ಇರುತ್ತೆ. ಅಂಡ್ ದಯವಿಟ್ಟು ವಿಡಿಯೋಗೆ ಈಗಲೇ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅಂಡ್ ದಯವಿಟ್ಟು ಇದನ್ನ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. So without any further ado, let's jump to the video. ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂದ್ರೆ, ಡೈಲಿ ಇದೊಂದು 15 ನಿಮಿಷ ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಈ ವಿಷಯನ, ಈ ಪಾಠನ, ಈ ಗ್ರಾಮರ್ ಲೆಸನ್ನ 15 ನಿಮಿಷ ನೀವು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ನಿಮ್ದು ಫ್ಲೂಯೆನ್ಸಿ ಇಂಪ್ರೂವ್ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್
ನೀವು
ಹಾಯ್ ಫ್ರೆಂಡ್ಸ್, ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ.
ಶುರುವಾಗಿದೆ. ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಮಾತಾಡೋದನ್ನ ಇಲ್ಲ.
ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ.
ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಇಂಗ್ಲಿಷ್ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ.
ಸೊ ABCD ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದಾನೆ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಸೊ ABCD ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದಾನೆ ಓದಲಿಕ್ಕೆ ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ.
ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ. ಕನ್ನಡ ಹೇಳ್ಕೊಟ್ಟು ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಕನ್ನಡ ನಾವು ಹೇಳ್ಕೊಟ್ಟು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ. ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದನ್ನ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ.
ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು.
ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು, ಓಕೆ, ಸೊ ಯಾರು ಬೇಕಾದ್ರೂ ಈ ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು.
ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ಅಥವಾ ತಡ ಯಾಕೆ ಈ spoken English ಕೋರ್ಸ್ಗೆ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು.
Okay, so English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಂತ ಆಸಕ್ತಿ ಇರೋರು ನೀವು ಕರೆ ಮಾಡತಕ್ಕದ್ದು ಅಥವಾ ಬರ್ತಿರುವಂತಹ ನಂಬರ್ಗೆ ನಿಮ್ಮ ಹೆಸರನ್ನು ನೀವು
ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ ಈ spoken English ಕೋರ್ಸ್ ತೆಗೆದುಕೊಳ್ಳಿ. English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ನಂಬರ್ಗೆ ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ನಂಬರ್ಗೆ ರಿಜಿಸ್ಟರ್ ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಈಸಿಯಾಗಿ ಇಂಗ್ಲಿಷ್ ಮಾತಾಡ್ಬೋದು. ಅಫ್ಕೋರ್ಸ್ ನಿಮಗೆ ಟೆನ್ಸ್ ಗೊತ್ತಿರಬೇಕು. ನಾನು ಹೇಳಿದೆ, ಟೆನ್ಸ್ ಆದಮೇಲೆ ಟೆನ್ಸ್ ನೀವು ಪರ್ಫೆಕ್ಟ್ ಆಯ್ತು ಅಂತ ಇಟ್ಕೊಳ್ಳಿ, ಆಮೇಲೆ ನಿಮಗೆ ಸಮಸ್ಯೆ ಬರೋದು ಯಾವುದು? ಪ್ರೆಪೊಸಿಷನ್ಸ್. ಅಂದ್ರೆ ಇನ್, ಆನ್, ಆಟ್, ಆಮೇಲೆ ಅಪಾನ್, ಅಂಡರ್, ಅಂಟಿಲ್, ಟಿಲ್, ಇವೆಲ್ಲ ಎಲ್ಲಿ ಬಳಸಬೇಕು ಅನ್ನೋದು ಕರೆಕ್ಟಾಗಿ ಸ್ಪಷ್ಟವಾಗಿ ಗೊತ್ತಿದ್ರೆ ಮಾತ್ರ ಫ್ಲೂಯೆನ್ಸಿ ಗೆ ನಿಮಗೆ ತೊಂದರೆ ಆಗಲ್ಲ. ಓಕೆ, ಡೈಲಿ ಇದನ್ನ ನೀವು 15 ಮಿನಿಟ್ಸ್ ಮಾತ್ರ ಫೋಕಸ್ ಮಾಡಿದ್ರೆ ಸಾಕು. ಓಕೆ, ಜಾಸ್ತಿ ಬೇಕಾದ್ರೆ ಫೋಕಸ್ ಮಾಡ್ಬೋದು, ಬಟ್ ಮಿನಿಮಮ್ 15 ಮಿನಿಟ್ಸ್ ಆದ್ರೂ ನೀವು ಡೈಲಿ ಫೋಕಸ್ ಮಾಡದಿದ್ರೆ ಫ್ಲೂಯೆನ್ಸಿ ಬರೋದಿಲ್ಲ. 15 minutes, just 15 minutes focus ಮಾಡಿದ್ರೆ ಚಿಕ್ಕ ವರ್ಡ್ಸ್ ಇಂದಲೇ ಸ್ಟಾರ್ಟ್ ಮಾಡಿ. ಇದರಲ್ಲಿ ಜಾಸ್ತಿ ದೊಡ್ಡ ದೊಡ್ಡ ವರ್ಡ್ಸ್ ಏನೂ ಇಲ್ಲ. ಓಕೆ, ಹೋಗ್ತಾ ಹೋಗ್ತಾ ಕೆಲವೊಂದು ವರ್ಡ್ಸ್ ಪ್ರಪೋಸಿಷನ್ಸ್ ದೊಡ್ಡದು ಅಂತ ಅನ್ಸ್ಬೋದು. ಸಣ್ಣ ಸಣ್ಣ ವರ್ಡ್ಸ್ ಇಂದಲೇ ಸ್ಟಾರ್ಟ್ ಮಾಡಿ. ಇನ್, ಆನ್, ಆಟ್ ಫಸ್ಟ್.
ಎಲ್ಲೆಲ್ಲಿ ಯೂಸ್ ಮಾಡಬೇಕು ಅನ್ನೋದನ್ನ ನೀವು ಸ್ಪಷ್ಟವಾಗಿ ತಿಳ್ಕೊಂಡ್ರೆ ಫ್ಲೂಯೆನ್ಸಿ ಈಸಿಯಾಗಿ ಬಂದ್ಬಿಡುತ್ತೆ. ಅಫ್ಕೋರ್ಸ್ ನಾನು ಹೇಳಿದಂಗೆ ಟೆನ್ಸು ಪರ್ಫೆಕ್ಟ್ ಆಗಿರಬೇಕು. ಓಕೆ, ಇದೆಲ್ಲದಕ್ಕಿಂತ ಮುಂಚಿತವಾಗಿ ನೀವು ಟೆನ್ಸ್ ಕಲಿಬೇಕು. ಓಕೆ, ಸೊ ಪ್ರೆಪೊಸಿಷನ್ಸ್ ಅಂದ್ರೆ ಏನು? ಅದೇನೇ ನಾನು ಹೇಳಿದ್ನಲ್ಲ, ಕನ್ನಡದಲ್ಲಿ ನಾವು ನಲ್ಲಿ, ಇಲ್ಲಿ, ರಲ್ಲಿ, ದಲ್ಲಿ, ಎಲ್ಲಿ. ಓಕೆ, ಕನ್ನಡದಲ್ಲಿ ಬರುವಂತ ಪ್ರೆಪೊಸಿಷನ್ಸ್ ಇದು. ಅಥವಾ ಮೇಲೆ, ಕೆಳಗೆ, ಪಕ್ಕದಲ್ಲಿ, ಮಧ್ಯದಲ್ಲಿ, ಒಳಗೆ, ಅದರ ಮೇಲೆ, ಅದರ ಅಡಿಗೆ, ಅದರ ಕೆಳಗೆ, ಇದೆಲ್ಲ ಬರುತ್ತಲ್ವಾ, ಇದಕ್ಕೆ ನಾವು ಪ್ರೆಪೊಸಿಷನ್ಸ್ ಅಂತ ಹೇಳೋದು. ಇಂಗ್ಲಿಷಲ್ಲಿ ಕಾಮನ್ ಆಗಿ ಯೂಸ್ ಮಾಡುವಂತ ಎಕ್ಸಾಂಪಲ್ಸ್ ನೋಡೋಣ ಫಸ್ಟಿಗೆ. ಓಕೆ, ಫಸ್ಟಿಗೆ ಒಂದು ಎಕ್ಸಾಂಪಲ್ಸ್ ನೋಡೋಣ. ಇಲ್ಲಿ ನೋಡಿ, the book is in the bag. The book is in the bag. In ಯಾಕೆ ಹಾಕಿದೀವಿ? ಬ್ಯಾಗ್ ಒಳಗಿದೆ. ಓಕೆ, ಈಗ ಇದನ್ನೇ ನಾವು ಯಾಕೆ ಪುಸ್ತಕ ಯಾವಾಗ್ಲೂ ಬ್ಯಾಗ್ ಒಳಗೇನೆ ಇರ್ಬೇಕಂತಿದ್ಯಾ? ಪುಸ್ತಕ ಬ್ಯಾಗ್ ಒಳಗೇನೆ ಇರ್ಬೇಕಂತಿದ್ಯಾ? ಇಲ್ಲ. ಈಗ ಬ್ಯಾಗ್ ಒಳಗಿದೆ ಅಂತ ಇಟ್ಕೊಳ್ಳಿ. ಇದು ನಾವು ಬ್ಯಾಗ್ ಅಂತ ಅನ್ಕೊಳ್ಳೋಣ. So just assume this is a bag. ಈಗ ಪುಸ್ತಕ ಇದ್ರೊಳಗಿದೆ, ಬ್ಯಾಗ್ ಒಳಗೆ. ಅದಕ್ಕೆ ನಾವು ಇನ್ ಅಂತ ಹೇಳ್ತೀವಿ, ಒಳಗಿದೆ, ಇನ್. ಓಕೆ, ಸೊ ಇದ್ರ ಮೇಲೇನೆ ಅಥವಾ ಪಕ್ಕದಲ್ಲಿದೆ ಅಂತ ಇಟ್ಕೊಳ್ಳಿ. ಪುಸ್ತಕ ಪಕ್ಕದಲ್ಲಿ ಇಟ್ಟಿದ್ದೀನಿ, ಬ್ಯಾಗ್ ಪಕ್ಕದಲ್ಲಿದೆ ಪುಸ್ತಕ. ಅವಾಗ ಇನ್ the bag ಅಂತ ಹೇಳಕ್ಕಾಗುತ್ತಾ? ಇಲ್ಲ. Okay, the book is beside the bag. ಅಥವಾ ಈಗ ಬ್ಯಾಗ್ ಇದೆ, ಬ್ಯಾಗ್ ಮೇಲೇನೆ ಪುಸ್ತಕ ಇಟ್ಟಿದ್ದೀನಿ ನಾನು, ಬ್ಯಾಗ್ ಮೇಲೇನೆ ಪುಸ್ತಕ ಇಟ್ಟಿದ್ದೀನಿ. ಎಲ್ಲಿದೆ ಪುಸ್ತಕ? The book is on the bag. Bag ಇದೆ, ಬ್ಯಾಗ್ ಮೇಲಿದೆ ಅದು. ಓಕೆ, ಸೊ ಪ್ರೆಪೊಸಿಷನ್ಸ್ ಅಂದ್ರೆ ಏನು? ಒಂದು ವಸ್ತುವಿನ ಒಂದು ವಿಷಯ, ಒಂದು ವಸ್ತು, ವಿಷಯ, ಒಂದು ಇನ್ನೇನಾದ್ರೂ ಆಗ್ಬೋದು, ಅದು ಎಲ್ಲಿ ಇದೆ, ವ್ಯಕ್ತಿ ಎಲ್ಲಿದ್ದಾನೆ, ಎಲ್ಲಿದೆ, ಎಲ್ಲಿ ಇರುವುದು, ಅದರ ಪ್ಲೇಸ್ಮೆಂಟ್, ಸ್ಥಳ ಸೂಚಿಸೋದು ಪ್ರೆಪೊಸಿಷನ್ಸ್ ಅಂತ ಹೇಳ್ತೀವಿ. ಪ್ರಿಪೋಸಿಷನ್ಸ್ ಅಂತ ಹೇಳಲ್ಲ, ಪ್ರೆಪೊಸಿಷನ್ಸ್. ಪ್ರೆಪ ಓ ಅಂತ ಹೇಳ್ಬಾರ್ದು. ಓಕೆ, ಇಲ್ಲಿ ನೋಡಿ, the book is in the bag. Bag ಒಳಗೆ, ಬ್ಯಾಗಿನ ಒಳಗೆ, ಇನ್ ಅಂದ್ರೆ ಒಳಗೆ. The cat is on the table. On ಮೇಲೆ, ಮೇಲೆ, ಮೇಲ್ಗಡೆ. Say the cat is on the table. Is the cat is on the table ಅಂದ್ರೆ the cat is sitting on the table. Table ಮೇಲೆ ಬೆಕ್ಕು ಕುಳಿತಿದೆ ಅಂತ ಅರ್ಥ. The cat is sitting on the table. ಬೆಕ್ಕೆಲ್ಲಿದೆ? Table ಮೇಲಿದೆ. ಬ್ಯಾಗ್, ಬುಕ್ ಎಲ್ಲಿದೆ? ಬ್ಯಾಗ್ ಒಳಗಿದೆ. ಆಟ್, ಈ ಆಟ್ ಇದೆಯಲ್ಲ, ಆಟ್ ನಾವು ಕನ್ನಡದಲ್ಲಿ ಸಾಮಾನ್ಯವಾಗಿ ಎಲ್ಲಿ ಬಳಸ್ತೀವಿ? ಸಮಯದಲ್ಲಿ. ಈಗ ಆಟ್ ಅನ್ನು ನಾವು ಕಾಮನ್ ಆಗಿ ಇಂಗ್ಲಿಷ್ ಅಲ್ಲಿ ಬೇರೆ ಬೇರೆ ಕಡೆ ಬಳಸ್ತೀವಿ, ಅದಾದ್ಮೇಲೆ ನೋಡೋಣ. ಆಟ್ ಅಂದ್ರೆ she is at the library. She is at the library. At ಅಂದ್ರೆ ಆಕೆ ಈಗ ಲೈಬ್ರರಿ ಇರ್ಬೋದು, ಲೈಬ್ರರಿ ಅಲ್ಲಿದ್ದಾಳೆ ಅಂತ ಇಟ್ಕೊಳ್ಳಿ. ಓಕೆ, ಅವಳು ಲೈಬ್ರರಿ ಪಕ್ಕದಲ್ಲೇ ಇರ್ಬೋದು, ಲೈಬ್ರರಿ ಪಕ್ಕದಲ್ಲಿ ಇರ್ಬೋದು, ಲೈಬ್ರರಿ ಒಳಗಿದ್ದಾಳ, ಲೈಬ್ರರಿ ಎದುರುಗಡೆ ಇದ್ದಾಳ, ಲೈಬ್ರರಿ ಹತ್ರ ಇದ್ದಾಳ, ಗೊತ್ತಿಲ್ಲ ನಮಗೆ. ಸೊ ನೀವು ಹೆಂಗ್ ಹೇಳ್ತೀರಾ? She is at the library. ಅವಳು ಒಳಗೆ ಇರ್ಬೋದು, ಒಳಗಿದ್ದಿದ್ದು ನಿಮಗೆ ಗೊತ್ತಿದ್ರೆ she is in the library. At ಅಂದ್ರೆ ಈಗ ನಾನು ಹೇಳ್ತೀನಿ, ನೀವು ಎಲ್ಲಿದ್ದೀರಾ ಅಂತ ಕೇಳಿದಾಗ I am at home, ನಾನು ಮನೆಯಲ್ಲಿದ್ದೀನಿ. ನಾನು ಒಂದ್ ವೇಳೆ ಶಾಲೆಯಲ್ಲಿದ್ರೆ I am at school, ನಾನು ಶಾಲೆಯಲ್ಲಿದ್ದೀನಿ. ನಾನು I am in home, I am in school ಅಂತ ಹೇಳಲ್ಲ. ಸ್ಪೆಸಿಫಿಕ್ ಆಗಿ ಹೇಳ್ಬೇಕಾದ್ರೆ ಮಾತ್ರ ಇನ್ ಅಂತ ಹೇಳ್ತೀವಿ. I am at school, where are you? I am at school. ನೀವು ಆಫೀಸಲ್ಲಿ ಇದ್ರೆ where are you? I am at the office. ನಾನು ಆಫೀಸ್ ಹತ್ರನೇ ಬಂದ್ಬಿಟ್ಟು ನೀವೆಲ್ಲಿದ್ದೀರಾ ಅಂತ ಕೇಳಿದಾಗ ನೀವು ಅವಾಗ ಹೇಳ್ಬೋದು I am in the office. In ಅಂದ್ರೆ ನಾವು ಆಫೀಸ್ ಒಳಗಡೆ ಇದ್ದೀನಿ ಅಂತ. ಆಫೀಸಲ್ಲಿ ಇರುವುದಕ್ಕೂ ಆಫೀಸ್ ಒಳಗಡೆ ಇರುವುದಕ್ಕೂ ವ್ಯತ್ಯಾಸ ಇದೆ ತಾನೆ. ನೀವು ಆಫೀಸ್ ಇದೆ ಅಂತ ಇಟ್ಕೊಳ್ಳಿ, ಆಫೀಸ್ ಹೊರಗಡೆ ಬಂದು ಫೋನ್ ಮಾಡಕ್ಕೆ ಅಂತ ಆಫೀಸ್ ಹೊರಗಡೆ ಬಂದು ಫೋನ್ ಮಾಡ್ತಾ ಇರ್ತೀರಾ. ನೀವು ಎಲ್ಲಿದ್ದೀರಾ ಅಂತ ಕೇಳಿದ್ರೆ ಏನ್ ಹೇಳ್ತೀರಾ? ನಾನು ಆಫೀಸಲ್ಲಿ ಇದ್ದೀನಿ. ಆಫೀಸಲ್ಲಿ ಇದ್ದೀನಿ ಅಂದ್ರೆ ಅರ್ಥ ಏನು? ಆಫೀಸ್ ಒಳಗಿದ್ದೀರಿ ಅಂತನಾ? ಆಫೀಸಿಗೆ ಅಂಟುಕೊಂಡು. ಅದಕ್ಕೆ ನಾವು ಆಟ್ ನ ಯೂಸ್ ಮಾಡ್ತೀವಿ. ಓಕೆ, ಏನಿದು? She is at the library, she is at home, she is at school, she is at cinemas, she is at place, particular place. ಇನ್ನು ಅದರೊಳಗಡೆ ಸ್ಪೆಸಿಫಿಕ್ ಆಗಿ ಇದ್ದಾರೆ ಅಂತ ಹೇಳ್ಬೇಕಾದ್ರೆ ಇನ್ ಅಂತ ಹೇಳ್ತೀವಿ. Next, they travelled by train. They travelled by train. By ಅಂತ ಹೇಳ್ತೀವಿ, ಇನ್ ಅಂತ ಹೇಳಲ್ಲ. They travelled by train, ಅವರು ಟ್ರೈನ್ ಸಹಾಯದಿಂದ ಪ್ರಯಾಣ ಮಾಡಿದರು ಅಂತಾನೆ ಹೇಳ್ಬೇಕೆ ಹೊರತು ಟ್ರೈನಿನ ಒಳಗೆ ಪ್ರಯಾಣ ಮಾಡಿದರು ಅಂತ ಹೇಳಲ್ಲ. ಸೊ ಇನ್ ಅಂತ ಹೇಳಿದ್ರೆ ಟ್ರೈನ್ ಒಳಗಡೆ ಅಂತ ಆಗುತ್ತೆ. ಅಥವಾ ಈಗ ನಾನು ಟ್ರೈನಲ್ಲಿ ಇದ್ದೀನಿ, ನೀನ್ ಎಲ್ಲಿದ್ಯಾ ಅಂತ ಯಾರಾದ್ರೂ ಕಾಲ್ ಮಾಡಿದ್ರೆ ನಾನೇನು ಹೇಳಬೇಕು? I am by the train ಅಂತ ಹೇಳಕ್ಕಾಗಲ್ಲ. I am on the train, I am in the train ಅಲ್ಲ, ಆನ್ the train. ಈ ವೆಹಿಕಲ್ಗೆ ಇನ್ ಯಾವ್ದಕ್ಕೆ ಬಳಸಬೇಕು, ಆನ್ ಯಾವ್ದಕ್ಕೆ ಬಳಸಬೇಕು ಅನ್ನೋದು ಅದೇ ಒಂದು ದೊಡ್ಡ ಸಮಸ್ಯೆ. ಸಿ, ನಾನು ಬಸ್ಸಿಗೆ ಬಸ್ಸಲ್ಲಿದ್ರೆ where are you? I am on the bus. ಟ್ರೈನಲ್ಲಿದ್ರೆ where are you? I am on the train. ಪ್ಲೇನಲ್ಲಿದ್ರೆ where are you? I am on the plane. ನಾನು ಕಾರಲ್ಲಿದ್ರೆ where are you? I am on the car ಅಲ್ಲ, I am in the car.
In the.
ಯಾಕೆ ಅಂತ ಹೇಳಿದ್ರೆ ನಾವು ಬಗ್ಗಿ ಕೆಳಗಡೆ ಟ್ರೈನ್ ಯಾವ ವೆಹಿಕಲ್ ಅಲ್ಲಿ ನಾವು ಬಗ್ಗಿ ಬಿಟ್ಟು ಒಳಗಡೆ ಹೋಗ್ತೀವಿ ಅದಕ್ಕೆ ನಾವು ಇನ್ ಅಂತ ಹೇಳ್ತೀವಿ. ಎಲ್ಲಿ ನಾವು 10 ಮೆಟ್ಟಲು ಹತ್ತಿ ನಾವು ಒಳಗಡೆ ಹೋಗ್ತೀವಿ ಅದಕ್ಕೆ ನಾವು ಆನ್ ಅಂತ ಹೇಳ್ಬೇಕು. This is very confusing. ತುಂಬಾ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ. ಕೆಲವರು I am on the bus ಅಂದ್ರೆ ಏನ್ ಅನ್ಕೋತಾರೆ, ಓ ನೀವು ಬಸ್ ಮೇಲ್ಗಡೆ ಇದ್ದೀರಾ, ಬಸ್ ಸ್ಟಾಪ್ ಅಲ್ಲಿ ಇದ್ದೀರಾ.
ಆಮೇಲೆ ಇನ್ನೊಂದೇನು ಆನ್ ಅಂದಲ್ಲ, ಪ್ಲೇನ್. ಪ್ಲೇನ್ ಮೇಲಿದ್ದೀರಾ, ಆನ್ the plane ಅಂದ್ರೆ ಹತ್ತಿ ಹೋಗಿ ಪ್ಲೇನ್ ಒಳಗೆ ಕೂತ್ಕೊಳ್ಳೋದು, ಇನ್ the plane ಅಂತ ಹೇಳಲ್ಲ. ಓಕೆ, ಯಾ, ಸೊ ಅದು ಒಂದು ಇದು. ಈ ಬೈ ಅಂತ ಸಹಾಯದಿಂದ, by, they travelled by train, they travelled on the train ಅಂತ ಹೇಳೋದು ಸ್ಪೆಸಿಫಿಕ್ ಆಗಿ ಹೇಳೋದಾದ್ರೆ ಮಾತ್ರ. How did they travel, ಅವ್ರು ಹೇಗೆ ಟ್ರಾವೆಲ್ ಮಾಡಿದ್ರು? ಪ್ಲೇನ್ ಅಲ್ಲ, ಕಾರ್ ಅಲ್ಲ, ಬಸ್ ಅಲ್ಲ, ನಡ್ಕೊಂಡ. ಸೊ ಇವೆಲ್ಲದಕ್ಕೂ by plane, by train, by car, by walk, by ಅಂತಾನೆ ಹೇಳೋದು. ಓಕೆ, ಹಾಗಾದ್ರೆ ಬೈ ಅನ್ನೋದು ಇದಕ್ಕೆ ಮಾತ್ರ ಇಲ್ಲ, ಒಂದೊಂದು ಬೇರೆ ಬೇರೆ ಕಡೆನೂ ಬಳಸ್ತೀವಿ. ಆ ಒಂದು ಪದದ ಒಂದು ಪ್ರಿಪೊಸಿಷನ್ಸ್ದು ಒಂದೇ ಮೀನಿಂಗು ಅಂತ ಇಲ್ಲ, ಒಂದೇ ಮೀನಿಂಗು ಒಂದೇ ಕಡೆ ಅಂತ ಇಲ್ಲ, ಬೇರೆ ಬೇರೆ ಕಡೆ ಬರುತ್ತೆ. ಅದು ಎಲ್ಲೆಲ್ಲಿ ಬರುತ್ತೆ ಅಂತ ಆಮೇಲೆ ನೋಡೋಣ. ಫಾರ್ ಇದು ಇಂದ, ಇಂದ ಅಥವಾ ಸಹಾಯದಿಂದ ಆ ಮೀನಿಂಗ್ ಬರುತ್ತೆ. ಫಾರ್, ಫಾರ್ ಅಂದ್ರೆ ಗೆ, ಗೆ ಅಂದ್ರೆ ಅವರಿಗೆ ಅಥವಾ ಅದಕ್ಕೋಸ್ಕರ ಆ ಮೀನಿಂಗು ಬರುತ್ತೆ. ಗೆ ಅವರಿಗೆ ಅಥವಾ ಅದಕ್ಕೋಸ್ಕರ, ಅದರ ಕಾರಣ ಆ ಮೀನಿಂಗ್ ಬರುತ್ತೆ. Okay, this gift is for you, ಈ ಗಿಫ್ಟ್ ನಿನಗೆ ಅಂತ ಹೇಳ್ತೀವ, ಈ ಗಿಫ್ಟ್ ನಿನಗೋಸ್ಕರ ಅಂತ ಮೀನಿಂಗ್ ಬರುತ್ತೆ, ರೈಟ್? ಈ ಗಿಫ್ಟ್ ನಿಂಗೋಸ್ಕರ ಅಥವಾ ಈ ಗಿಫ್ಟ್ ನಿನಗೆ, ಫಾರ್. ಓಕೆ, ಸೊ ಫಾರ್ ಅಂದ್ರೆ ಇಲ್ಲಿ ಮಾತ್ರ ಇಲ್ಲ, ಬೇರೆ ಕಡೆನೂ ಬರುತ್ತೆ. ಜಸ್ಟ್ ಇದು ಕಾಮನ್ ಎಕ್ಸಾಂಪಲ್ಸ್ ನೋಡ್ತಾ ಇದೀವಿ. He went with his friends. ಇಲ್ಲಿ ನೋಡಿ ವಿತ್ ಅಂತಾನೆ ಬರುತ್ತೆ. ವಿತ್ ಅಂದ್ರೆ ಈಗ ಫಾರ್ ಅಂದ್ರೆ ಗೆ ಅಥವಾ ಗೋಸ್ಕರ, ವಿತ್ ಅಂದ್ರೆ ಜೊತೆ, ಜೊತೆ ಅಥವಾ ಸಹಾಯದಿಂದ. ಸೊ ಇಂಗ್ಲಿಷ್ ಅಲ್ಲಿ ಸ್ವಲ್ಪ ಅದೇ ಸ್ಪೆಸಿಫಿಕ್ ಆಗಿ ಜೊತೆ ಅಂತಾನೆ ಬರಲ್ಲ ಎಲ್ಲ ಕಡೆ. ಓಕೆ, ಉದಾಹರಣೆಗೆ I am done with that, I am done with that. So ಅದು ಜೊತೆ ಅಂತ ಬರಲ್ಲ, ಅಲ್ಲಿ ಬೇರೆ ಮೀನಿಂಗ್ ಬರುತ್ತೆ. Okay, he went with his friends, ಅವನು ಅವನ ಫ್ರೆಂಡ್ಸ್ ನೊಟ್ಟಿಗೆ ಹೋದ, ನೊಟ್ಟಿಗೆ, ಒಟ್ಟಿಗೆ, ಜೊತೆಗೆ, with. They went to the park, they went to the park, they went to the park. To, to ಅಥವಾ ಟ, ಫಾಸ್ಟ್ ಆಗಿರ್ಬೇಕಾದ್ರೆ ಟ ಅಂತ ಹೇಳ್ತಾರೆ. They went to the park ಅಂತ ಹೇಳಲ್ಲ, they went to the park, ಟ, they went to the park. Okay, to ಗೆ, ಸ್ಥಳಕ್ಕೆ, ಅಲ್ಲಿ ಮಾತ್ರ ಬಳಸ್ತೀವ. ಟೂನ ನಾವು ಎರಡು ತರ ಬಳಸ್ತೀವಿ. ಒಂದು ಲು, ಕನ್ನಡದಲ್ಲಿ ಲು ಅಂತ ಬಳಸ್ತೀವಲ್ವಾ, ಹೇಳಲು, ಕೇಳಲು, ಮಾಡಲು, ಹೋಗಲು, ತರಲು, ಈ ಲು ಬಳಸ್ತೀವಲ್ವಾ. ಲು ಬಳಸ್ಬೇಕಾದ್ರೆ ಇಂಗ್ಲಿಷಲ್ಲಿ ಟು ಬಳಸ್ಬೇಕು ಫಸ್ಟ್. ಉದಾಹರಣೆಗೆ, ನೀನ್ ಮಾರ್ಕೆಟಿಗೆ ಯಾಕೆ ಹೋದೆ? Why did you go to market? ನೀವು ಹೇಳ್ಬೋದು, ನಾನು ಯಾಕೆ ಹೋದೆ? ತರಕಾರಿ ತರಲು, ತರಕಾರಿ ತರಲು ಹೋದೆ ಅಥವಾ ತರಕಾರಿ ತರಲಿಕ್ಕೆ ಹೋದೆ. ಈ ಲಿಕ್ಕೆ ಮತ್ತೆ ಲು ಇದೆಯಲ್ವಾ, ಅದೇ ಇಲ್ಲಿ ಟು ಕನ್ನಡದಲ್ಲಿ, ಇಂಗ್ಲಿಷಲ್ಲಿ. See, why did you go to the market? I went to the market. ಅಲ್ಲಿ ಟು ಅನ್ನೋದು ಗೇನು ಹೌದು, ಈ ಟು ಎಲ್ಲಿ ಟು, ಆಮೇಲೆ ತರಲು, I went to the market to buy. ಅಥವಾ ನೀವು ವೈ ಅನ್ನೋ ಡೈರೆಕ್ಟ್ ಆನ್ಸರ್ ಕ್ವೆಶನ್ಗೆ ಡೈರೆಕ್ಟ್ ಆಗಿ ಏನು ಆನ್ಸರ್ ಹೇಳ್ಬೋದು?
ನೀವು ಈ ತರ ಹೇಳೋದು ಬೇಡ. ಈಗ ನಿಮ್ಮ ಹತ್ರ ನೀನ್ ಯಾಕೆ ಅಲ್ಲಿ ಹೋಗಿದ್ದೆ ಅಂತ ಕೇಳಿದ್ರೆ, ನಾನು ಯಾಕೆ ಅಲ್ಲಿಗೆ ಹೋಗಿದ್ದೆ ಅಂದರೆ ಆ ತರ ಏನು ಹೇಳಲ್ಲ, ಡೈರೆಕ್ಟ್ ಆಗಿ ರೀಸನ್ ಹೇಳ್ತೀವಿ. Why? To buy vegetables. To buy vegetables. So ಇಲ್ಲಿ ಟು ಅಂತ ನಾವು ಬಳಸೋದಾದ್ರೆ ಇಲ್ಲಿಗೆ ಆಗುತ್ತೆ, ಅಲ್ಲಿ ಟು ಬೈ ವೆಜಿಟೇಬಲ್ಸ್. ಟು ಆದ್ಮೇಲೆ ನೀವು ವರ್ಬ್ ಬಳಸಿದ್ರೆ ಟು ಬೈ ತರಲು, I mean ಖರೀದಿಸಲು, ಟು ಆಸ್ಕ್ ಕೇಳಲು, ಟು ಸ್ಪೀಕ್ ಮಾತನಾಡಲು, ಅಲ್ಲೂ ಇದೆಯಲ್ಲ ಅದೇ ಟು. ಬಟ್ ಅದನ್ನು ನಾವು ಫಸ್ಟಿಗೆ ಬಳಸ್ತೀವಿ. ಇದೇ ಸಮಸ್ಯೆ ಆಗೋದು ಕನ್ನಡದಲ್ಲಿ ಮತ್ತು ಇಂಗ್ಲಿಷಲ್ಲಿ. ಏನಾಗುತ್ತೆ ಅಂತ ಹೇಳಿದ್ರೆ, ಕನ್ನಡದಲ್ಲಿ ನಾವು ಫಸ್ಟಿಗೆ ಹೇಳೋದು ಇಂಗ್ಲಿಷಲ್ಲಿ ಆಮೇಲೆ ಹೇಳ್ತೀವಿ, ಕನ್ನಡದಲ್ಲಿ ಲಾಸ್ಟಿಗೆ ಹೇಳೋದು ಇಂಗ್ಲಿಷಲ್ಲಿ ಫಸ್ಟಿಗೆ ಹೇಳ್ತೀವಿ. ಇದು ಎಲ್ಲಾ ಸ್ಟ್ರಕ್ಚರ್ ಅಲ್ಲೂ ಇದೆ. ನೀವು ಪ್ರೆಪೊಸಿಷನ್ ತಗೊಂಡ್ರು ಅದೇನೆ, ಟೆನ್ಸ್ ತಗೊಂಡ್ರು ಅದೇನೆ, ಏನ್ ತಗೊಂಡ್ರು ಅದೇನೆ. ಸೊ ಅದು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಓಕೆ, ನಾವು I received a letter from my friend. I received a letter from my friend. From, from ಅಂದ್ರೆ ಇಂದ, ಇಂದ. ಓಕೆ, ಇಂದ. ಅದಕ್ಕೆ ಬೇರೆ ಬೇರೆ ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಆಮೇಲೆ ನೋಡೋಣ. ಫಸ್ಟ್ ಒಂದೊಂದು ಮೀನಿಂಗ್ ತಿಳ್ಕೊಂಡ್ರೆ ಸಾಕು. I received a letter from my friend. Received ಅಂದ್ರೆ ಪಡ್ಕೊಳ್ಳೋದು, ಸ್ವೀಕರಿಸುವುದು. ಫ್ರಮ್ ನಾನು ನನ್ನ ಏನದು ಫ್ರೆಂಡ್, ನನ್ನ ಫ್ರೆಂಡ್, ಫ್ರಮ್ ಫ್ರೆಂಡಿನಿಂದ ನಾನು ಒಂದು ಪತ್ರವನ್ನು ಸ್ವೀಕರಿಸಿದೆ. The ball is between the chairs. The ball is between the chairs. ಇದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಾನು ಹೇಳ್ತೀನಿ, 15 ಮಿನಿಟ್ಸ್ ಡೈಲಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ಫ್ಲೂಯೆನ್ಸಿ ಮಿಸ್ಟೇಕ್ ಇಲ್ಲದೇ ನೀವು ಮಾತಾಡ್ಬೋದು. ಅಲ್ಟಿಮೇಟ್ಲಿ ಫ್ಲೂಯೆನ್ಸಿ ತಾನೇ ಎಲ್ರಿಗೂ ಬೇಕಾಗಿರೋದು. ಫ್ಲೂಯೆನ್ಸಿ ಸೆಂಟೆನ್ಸ್ ಏನೋ ನೆನಪಿಸ್ಕೊಂಡು ನೆನಪಿಸ್ಕೊಂಡು ಹೇಳ್ಬೋದು, ಬಟ್ ಫ್ಲೂಯೆನ್ಸಿ ಏನು ನಮಗೆ ಸ್ಟಕ್ ಆಗಬಾರ್ದು. ನಾವು ಸಲೀಸಾಗಿ, ಸ್ಪಷ್ಟವಾಗಿ, ಸರಾಗವಾಗಿ ಹೇಳೋದಕ್ಕೆ ಇವೆಲ್ಲದನ್ನು ಫೋಕಸ್ ಮಾಡಬೇಕು. ಓಕೆ, ಸೊ ಬಿಟ್ವೀನ್, ಬಿಟ್ವೀನ್ ಅಂದ್ರೆ ಎರಡರ ಮಧ್ಯೆ ಅಂತ. In between, in between or ಬರೀ between. Okay, the ball is between the chairs. In between ಅಂದ್ರೆ ಬೇರೆ ಮೀನಿಂಗ್ ಬರುತ್ತೆ. The ball is between the chairs. Chairs. Where is the ball? ಪ್ರಶ್ನೆ ಮಾಡೋದ್ರೆ where is the ball? The ball is between the chairs. Between the chairs ಅಂದ್ರೆ ಈಗ ಚೇರು, ಚೇರ್ ಅಂತ ಅನ್ಕೊಳ್ಳಿ. ಇಲ್ಲಿ ಬಾಲ್ ಇದೆ, ದೊಡ್ಡದೊಂದು ಬಾಲ್ ಇದೆ. ಸೊ ಇಲ್ಲಿ ಬಿಟ್ವೀನ್ the chairs, ಇಲ್ಲೊಂದು ಚೇರ್ ಇರಬೇಕು. ಇವೆರಡು ಚೇರ್ ಮಧ್ಯೆ ಬಿಟ್ವೀನ್, ಎರಡರ ಮಧ್ಯದಲ್ಲಿದ್ರೆ between. The toy is among the books. Among ನೋಡಿ, ಅಮಂಗ್, ಅಕ್ರಾಸ್, ಅಮಂಗ್ಸ್ಟ್ ಇದೆಲ್ಲ ಸ್ವಲ್ಪ ಇಂಟರ್ಮೀಡಿಯೇಟ್ ಲೆವೆಲ್ ಬರುತ್ತೆ. ಬೇಸಿಕ್ ಲೆವೆಲ್ಗೆ ನಿಮಗೆ ಇದೆ from, to. Okay, so among ಅನ್ನು ನೋಡೋಣ. The toy is among the books. The toy is among the books.
ಅಮಂಗ್ ಅಂದ್ರೆ ಈಗ ಬುಕ್ಸ್ ಇದೆ, ಪುಸ್ತಕಗಳಿದೆ, ತುಂಬಾ ಪುಸ್ತಕ ಇದೆ, ಪುಸ್ತಕ ಇದೆ ಅಂತ ಇಟ್ಕೊಳ್ಳಿ, ಪುಸ್ತಕ ಅಂತ ಅನ್ಕೊಳ್ಳಿ, ತುಂಬಾ ಪುಸ್ತಕ ರಾಶಿ ಬಿದ್ದಿದೆ. ಇದ್ರ ಮಧ್ಯದಲ್ಲಿ ಎಲ್ಲೋ ಒಂದು ಆಟಿಕೆ ಇದೆ, ಆಟದ ಸಾಮಾನು ಎಲ್ಲೋ ಒಂದಿದೆ, ತುಂಬಾ ಬುಕ್ಸ್ ರಾಶಿ ಬಿದ್ದಿದೆ, ಅದ್ರ ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ಆಟದ ಸಾಮಾನು ಬಿದ್ದಿದೆ. ಸೊ ಅದಕ್ಕೆ ಅವಾಗ ನೀವು "Where is the toy?" ನೀವೆಲ್ಲಿ ಟಾಯ್ ಎಲ್ಲಿದೆ ಅಂತ ಕೇಳಿದ್ರೆ "It's among the books" ಅಂತ ಹೇಳಿ, ಅಂದ್ರೆ ಅದ್ರ ಮಧ್ಯದಲ್ಲಿ ಎಲ್ಲೋ ಇದೆ, ಹುಡುಕಿ ತೆಗೀರಿ. ಅಮಂಗ್ ಅಂದ್ರೆ ಆಕ್ಚುಲಿ ಅವರಲ್ಲಿ ಒಬ್ಬರು, ರಾಶಿಯಲ್ಲಿ ಒಂದು, ಹಲವಾರು ವಸ್ತು, ವಿಷಯ, ವಸ್ತು, ವ್ಯಕ್ತಿಗಳಲ್ಲಿ ಒಬ್ಬ, ಒಂದು ಅಂತ ಬರುತ್ತೆ ಅಮಂಗ್. ಓಕೆ, ಈಗ ನಾನು ನಿಮ್ಮ ಹತ್ರ ಕೇಳ್ಬೋದು, Who among you is from Kalaburagi? ನಿಮ್ಮಲ್ಲಿ ಯಾರು ಕಲಬುರ್ಗಿ ಅವರು? Who among you is from Kalaburagi? ನಿಮ್ಮಲ್ಲಿ ಯಾರು ಕಲಬುರ್ಗಿ ಅವರು? ಅಂದ್ರೆ ನಿಮ್ಮಲ್ಲಿ ಅಂದ್ರೆ ಯಾರು? ನೀವೆಲ್ಲರೂ ಸ್ಟೂಡೆಂಟ್ಸು, ನಿಮ್ಮಲ್ಲಿ ಯಾರು ಅಂತ. Okay, They walked across the bridge. They walked across the bridge. So ಇಲ್ಲಿ ಬ್ರಿಡ್ಜ್ ಇದೆ, ಬ್ರಿಡ್ಜ್ ಇದೆ ಅಂತ ಅನ್ಕೊಳ್ಳಿ. ಈ ಬ್ರಿಡ್ಜ್ ಅನ್ನ ದಾಟಿ ಹೋದ್ರೆ, ಬ್ರಿಡ್ಜ್ ಅನ್ನ ದಾಟಿ ಹೋದ್ರೆ ಅಕ್ರಾಸ್ the bridge ಅಂತ ಹೇಳ್ತೀವಿ. ಓಕೆ, ಬ್ರಿಡ್ಜ್ ದಾಟಿ ಹೋಗೋದಕ್ಕೆ, ದಾಟು ದಾಟು ಅನ್ನೋದಕ್ಕೆ across. She looked through the window. Through ಅಂದ್ರೆ ಮೂಲಕ. She looked through the window, ಕಿಟಕಿ ಮೂಲಕ ನೋಡಿದಳು ಅಂದ್ರೆ ಕಿಟಕಿಯಿಂದ ಅಂತ ಹೇಳ್ತೀವಿ. ಏ ಫ್ರಮ್ the window ಅಂತ ಹೇಳಲ್ಲ. ಫ್ರಮ್ ಅಂದ್ರೆ ಒಂದು ಸ್ಥಳದಿಂದ ಅಂತ ಆಗುತ್ತೆ. ಬಟ್ ಥ್ರೂ ಅಂದ್ರೆ ನಾವು ಅದರ ಹಾದು ಹೋಗ್ಬೇಕು, ನಮ್ಮ ದೃಷ್ಟಿ ಹಾದು ಹೋಗುತ್ತೆ ಇಲ್ಲಿಂದ ಕಿಟಕಿಯ ಮೂಲಕ ಅಲ್ವಾ? ಅದಕ್ಕೆ ಥ್ರೂ ಅಂತ ಹೇಳೋದು. I looked through the window, I looked from the window ಅಂತ ಹೇಳಲ್ಲ. Okay, through the window. Through ಅಂದ್ರೆ ಹಾದು ಹೋಗೋದು, ನಮ್ಮ ದೃಷ್ಟಿ ಹಾದು ಹೋಗೋದು. The bird flew over the house. The bird flew over the house. ಹಕ್ಕಿ ಮನೆಯ ಮೇಲೆ ಹಾರಿ ಹೋಯಿತು. ಓವರ್ ಅಂದ್ರೆ ಎರಡು ಮೀನಿಂಗ್ ಬರುತ್ತೆ. ಓವರ್ ಅಂದ್ರೆ ಫ್ರೇಸಲ್ ವರ್ಬ್ ಅಲ್ಲಿ ತುಂಬಾ ಓವರ್ ಯೂಸ್ ಆಗುತ್ತೆ, ಓವರ್ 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 ಯೂಸ್ ಆಗುತ್ತೆ. ಸೊ ಓವರ್ ಅಂದ್ರೆ ಮುಗೀತು ಅಂತ ಒಂದು. ಕ್ರಿಕೆಟ್ ಅಲ್ಲಿ ಓವರ್ ಅಂತ ಹೇಳಿದ್ರೆ 6 ಬಾಲ್ಗಳ ಒಂದು ಓವರ್. ಓಕೆ, ಇನ್ನೊಂದು ಓವರ್ ಅಂತ ಹೇಳಿದ್ರೆ ಮೇಲೆ ಅಂತ ಆಗುತ್ತೆ. ಬೇರೆ ಬೇರೆ ಮೀನಿಂಗ್ ಇದೆ, ಸಿಚುವೇಶನಲ್ ಮೀನಿಂಗ್ಸ್ ಇದೆ. ಓಕೆ, ಇಲ್ಲಿ over the house, upon the house, on the house ಅಂತ ಹೇಳಕ್ಕಾಗಲ್ಲ. ಆನ್ the house ಅಂದ್ರೆ ಮನೆ ಮೇಲೇನೆ ಅಂತ ಆಗುತ್ತೆ, ಮನೆಗೆ ಅಂಟ್ಕೊಂಡಿರ್ಬೇಕು. ಅಪಾನ್ the house ಅಂದ್ರೆ ಅದು ಬೇರೆ ಮೀನಿಂಗ್ ಬರುತ್ತೆ. ಓವರ್ the house ಅಂದ್ರೆ ಮೇಲೆ ಹಾರು ಹೋಯ್ತು ಅಂತ ಅರ್ಥ.
ಅದು ನನ್ನ ಮೇಲಿಂದ ಹಾರೋಯ್ತು. It flew over me. Okay, ಈಗ ಯಾರೋ ಏನೋ ತಗೊಂಡು ಬಿಸಾಕ್ತಾರೆ ನಿಮಗೆ, ಬಿಸಾಕಿದಾಗ ಅದು ನಿಮ್ಮ ತಲೆ ಮೇಲಿಂದ ಹಾರೋಯ್ತು ಅಂತ ಇಟ್ಕೊಳ್ಳಿ. ಬಾಲ್, ಒಂದು ಬಾಲ್ ಬಿಸಾಕ್ತಾರೆ, ತಲೆ ಮೇಲಿಂದ ಹಾರೋಗುತ್ತೆ. ಅವಾಗ ಏನಾಯ್ತು, ನೀವು ಬಗ್ತೀರಾ, ಏನಾಯ್ತು ಈಗ? It flew, the ball flew over me. Over me ಅಂದ್ರೆ ನನಗಿಂತ ಮೇಲೆ ಅಂತ ಅರ್ಥ. Okay, now the cat hid under the bed. Under ಅಂದ್ರೆ ಕೆಳಗೆ. The cat hid under the bed. Bed ಕೆಳಗೆ ಬೆಕ್ಕು ಏನಂತಿದೆ, ಹಿಡ್, ಅವಿತುಕೊಂಡಿತು. ಓಕೆ, ಸೊ ಈ ತರದ್ದು ಇದಕ್ಕೆ ನಾವು ಜನರಲ್ ಆಗಿ, ಬಟ್ ಇದರ ಕ್ಯಾಟಗರಿ ಇದೆ. ಅಂದ್ರೆ ಇದರಲ್ಲಿ ಕ್ಯಾಟಗರಿ ಇದೆ. ಸುಮ್ಮನೆ ಜಸ್ಟ್ ಇಂಥದಕ್ಕೆ ಇಂಥದಕ್ಕೆ ಇದನ್ನು ಬಳಸಬೇಕು ಅನ್ನೋದು ಕ್ಯಾಟಗರಿ ಇದೆ. ಓಕೆ, ಸೊ ಕ್ಯಾಟಗರೀಸ್ ನೋಡೋಣ ಜನರಲ್ ಆಗಿ. ಇದು ಟೇಬಲ್ ಇದೆ, ಟೈಮ್ ಸಿಕ್ಕಿದಾಗ ಸುಮ್ಮನೆ ಜಸ್ಟ್ ಹಾಗೆ ನೋಡ್ತಾ ಇರಿ. ನಿಮಗೆ ಇದನ್ನ ಎಲ್ಲೆಲ್ಲಿ ಯೂಸ್ ಮಾಡೋ ಕ್ಯಾಟಗರಿ ಅದನ್ನ ಸ್ಪೆಸಿಫಿಕ್ ಆಗಿ ಯೂಸ್ ಮಾಡ್ಬೇಕಾ ಅದೇನು ತಲೆ ಕೆಡಿಸ್ಕೋಬೇಡಿ. ಈ ಪದಗಳು ಗೊತ್ತಿರ್ಬೇಕು, ಈ ಮೀನಿಂಗ್ ಗೊತ್ತಿರ್ಬೇಕಷ್ಟೇ. ಸೊ ಟೈಮಿಗೆ ನಾವು ಕಾಮನ್ ಆಗಿ ಯೂಸ್ ಮಾಡೋದು ಟೈಮಿಗೆ ಕಾಮನ್ ಆಗಿ ಯೂಸ್ ಮಾಡ್ತೀವಿ. ಆಟ್ ಯೂಸ್ ಮಾಡ್ತೀವಿ, ಇನ್ ಯೂಸ್ ಮಾಡ್ತೀವಿ, on, for, during, since, by, until, before, after, to, past, ago. ಇವೆಲ್ಲ ಟೈಮಿಗೆ ಯೂಸ್ ಮಾಡ್ತೀವಿ. ಲೊಕೇಶನ್ ಅಂದ್ರೆ ಸ್ಥಳ. ಸ್ಥಳಕ್ಕೆ ಏನೇನು ಯೂಸ್ ಮಾಡ್ತೀವಿ? ಅಗೇನ್ ಆಟ್, ಇನ್, ಆನ್ ಇವೆಲ್ಲ ಬರುತ್ತೆ. ಕೆಲವುದು ಆಟ್, ಇನ್, ಆನ್ ಎಲ್ಲದರಲ್ಲೂ ಬರುತ್ತೆ ಅದು. At, in, on, by, near, close. ಈಗ ಬೈ ಅಂದ್ರೆ ಟೈಮಿಗೆ ಎಲ್ಲಿ ಬರುತ್ತೆ ಅಂತ ಕೇಳ್ತಾರೆ. ಬೈ ಟೈಮಲ್ಲೂ ಇದೆ, ಬೈ ಲೊಕೇಶನ್ ಅಲ್ಲೂ ಇದೆ. By, I want the file by 5 o'clock. I want that file, I want that specific file by 5 o'clock. ನನಗೆ ಆ ಫೈಲು 5 ಗಂಟೆ ಒಳಗೆ ಬೇಕು. ಈ ಒಳಗೆ ಅಂತ ಹೇಳಿದ್ರೆ ಇನ್ ಅಲ್ವಾ, ಮತ್ತೆ ನಾವು ಬೈ ಹೆಂಗ್ ಹಾಕಕ್ಕಾಗುತ್ತೆ? ಅದೇ ಒಂದೊಂದು ಇಂಗ್ಲಿಷಲ್ಲಿ ಬೈ ಅನ್ನೋದು ಬೇರೆ ಬೇರೆ ಮೀನಿಂಗ್ ಬರುತ್ತೆ. ಅಂಡ್ ನೋಡಿ ಡೈರೆಕ್ಷನ್ ಅಂದ್ರೆ ಯಾವ ಕಡೆ, ಯಾವ ಕಡೆಗೆ, from, over, under, along, around. Okay, ಇದೆಲ್ಲ ಜಸ್ಟ್ ಕ್ಯಾಟಗರಿ ಅಂತಿದೆ. ಏಜೆನ್ಸಿ ಅಂದ್ರೆ ಬೈ ಮತ್ತು ವಿತ್. ಅದು ನಿಮಗೆ ಸೆಂಟೆನ್ಸ್ ಅಲ್ಲಿ ಅರ್ಥ ಆಗುತ್ತೆ. ಸೆಂಟೆನ್ಸ್ ಅನ್ನ ಎಕ್ಸಾಂಪಲ್ ಕೊಡ್ತೀನಿ, ಅರ್ಥ ಆಗುತ್ತೆ. ರೀಸನ್ ಕೊಡ್ಬೇಕಾದ್ರೆ ನಾವು for, because of, on account of ಅಂತ ಹೇಳ್ತೀವಿ. Because actually conjunction ಅದು, ಬಟ್ ಅದನ್ನ ಇದಾಗಿ ಯೂಸ್ ಮಾಡಬಹುದು. Purpose, possession of, by, belonging to, ಮತ್ತೆ ಫ್ರಮ್ ಮತ್ತೆ ಆಫ್. ಸೊ ಈ ಟೇಬಲ್ ಬಗ್ಗೆ ಏನು, ಈ ಚಾರ್ಟ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅದು ಜಸ್ಟ್ ನಿಮಗೆ ರೆಫರೆನ್ಸ್ಗೆ ರೆಫರ್ ಮಾಡ್ಕೋಬಹುದು. ನಿಮಗೆ ಏನಾದ್ರು ಡೌಟ್ ಬಂದ್ರೆ ಎಲ್ಲಿ ಇದು ಯಾಕೆ ಅನ್ನೋದನ್ನ ರೆಫರ್ ಮಾಡ್ಬೋದು. ಓಕೆ, ಏನು ನಾನು ಎಕ್ಸಾಂಪಲ್ಸ್ ಅನ್ನ ಒಂದಷ್ಟು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ. ಸೊ ಇಲ್ಲಿ ಇನ್ ಅನ್ನೋದಕ್ಕೆ ಸಿಂಪಲ್ ಆಗಿ ನಾನು ಎಕ್ಸಾಂಪಲ್ ಕೊಡ್ಬೋದು, ಬಟ್ ನಿಮಗೆ ವೊಕ್ಯಾಬುಲರಿ ಸ್ವಲ್ಪ ಇಂಪ್ರೂವ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನ ಏನ್ ಮಾಡಿದ್ದೀನಿ, ಇದರಲ್ಲಿ ಕೆಲವೊಂದು ಸ್ವಲ್ಪ ಲಾಂಗ್ ಆಗಿರುತ್ತೆ ಸೆಂಟೆನ್ಸ್, ಅದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. Okay, right. Prepositions of time. Time ಅಲ್ಲಿ ಪ್ರೆಪೊಸಿಷನ್ಸ್ ಯಾವ್ದಾವ್ದು ಬಳಸ್ತೀವಿ? ಒಂದು ಇನ್ ಅಂತ ಹೇಳಿದೆ. ಇನ್ ನೋಡಿ, she will graduate from university in May. In May. So May ಅನ್ನೋದೇನು? ತಿಂಗಳು. ತಿಂಗಳು ಬಂದಾಗ ನಾವು ಇನ್ ಮೇ, ಮೇ ತಿಂಗಳಿನಲ್ಲಿ.
ಓಕೆ, ಇನ್ನೊಂದು ನೋಡಿ, ಕನ್ನಡದಲ್ಲಿ ನಾವು ಇದಕ್ಕೆ ಹೇಗೆ ಹೇಳೋದು ಅಂತ ನೋಡೋದಾದ್ರೆ ಕನ್ನಡದಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಈಗ ನೋಡಿ, ಕನ್ನಡದಲ್ಲಿ ಪದದ ಅಕ್ಷರ ಕೊನೆಯ ಅಕ್ಷರದ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ ಏನ್ ಹಾಕ್ಬೇಕು. ತಿಂಗಳಿನಲ್ಲಿ, ಮೇ ತಿಂಗಳಿನಲ್ಲಿ ಅಂತ ಹೇಳ್ತೀರಾ ಅಥವಾ ಮೇ ತಿಂಗಳಲ್ಲಿ ಅಂತ ಹೇಳ್ತೀರಾ? ಮೇ ತಿಂಗಳಲ್ಲಿ, ಮೇ ತಿಂಗಳಿನಲ್ಲಿ ಅಂತ ಯೂಸ್ ಮಾಡ್ತೀವಾ? ಮೇ ತಿಂಗಳಲ್ಲಿ. ಸೊ ಆಡು ಭಾಷೆಯಲ್ಲಿ ತಿಂಗಳಲ್ಲಿ, ಇದು ನಿಮಗೆ ಗ್ರಾಂಥಿಕ ಭಾಷೆಯಲ್ಲಿ ತಿಂಗಳಿನಲ್ಲಿ, ಮಾಸದಲ್ಲಿ ಅಂತ ಬರುತ್ತೆ. ಇನ್ ಮೇ, ಇಲ್ಲಿ ನಲ್ಲಿ ಇದೆ. ಇನ್ ಮೇ, ಬರೀ ಮೇ, ಮೇನೆ ನೀವು ಹೆಸರು ಹೇಳೋದಾದ್ರೆ, ಈಗ ಜೂನ್ ಅಲ್ಲಿ, ಜೂನ್, ಜೂನ್ ಏನಿದು ತಿಂಗಳು, ಇಲ್ಲಿ ನಾವೇನ್ ಹೇಳ್ತೀವಿ? ಜೂನ್ ನಲ್ಲಿ. ಯಾವ ತಿಂಗಳಲ್ಲಿ? ಜೂನ್ ಅಲ್ಲಿ, ಏಪ್ರಿಲ್ ಅಲ್ಲಿ, ಫೆಬ್ರವರಿ, ಫೆಬ್ರವರಿ, ಫೆಬ್ರವರಿಲಿ, ಜನವರಿಯಲ್ಲಿ, ಎಲ್ಲಿ. ಕೆಲವು ಕಡೆ ಎಲ್ಲಿ ಬಳಸ್ತೀವಿ, ಕೆಲವು ಕಡೆ ಅಲ್ಲಿ ಬಳಸ್ತೀವಿ. ಅಂದ್ರೆ ಅದು ಕೊನೆ ಅಕ್ಷರ ಎಲ್ಲಿ ಯಾವ ಎಂಡ್ ಆಗುತ್ತೆ ಅದಕ್ಕೆ ತಕ್ಕಂತೆ ನಾವು ಚೇಂಜ್ ಆಗುತ್ತೆ. ಇಲ್ಲಿ ಇನ್ ಮೇ ತಿಂಗಳು ಅಂತ ಬಂದಾಗ ಇನ್ನೇ ಹಾಕ್ಬೇಕು. ಓಕೆ, ನೋಡಿ ನೆಕ್ಸ್ಟ್ ನೋಡಿ, they plan to travel to Europe in the summer. So ಇಲ್ಲಿ ಸಮರ್ ಅನ್ನೋದು season. In summer, on summer, at summer, upon summer, over summer ಹಂಗ್ ಬರಲ್ಲ. ಇನ್ ಮೇ ತಿಂಗಳು, ಇನ್ the summer ಕಾಲ, ಕಾಲ ಅಂದ್ರೆ ಋತು, ಸಮರ್ ಅಂದ್ರೆ ಬೇಸಿಗೆ. ಓಕೆ, ಸೊ ಒಂದು ಬ್ರೇಕ್ ತಗೊಳ್ಳೋಣ. ಬ್ರೇಕ್ ಆದ್ಮೇಲೆ let's continue.